ನಿನ್ನ ಮಾರಿ ನೋಡಂಗ
ಆಹಾ,
ಆಗೈತಿ. ಏ ಹುಲೇ, ಜಗ್ಗ ಜನ ಅದಾರ ಹುಲಿ.
ಏನು ಅಣ್ಣ, ಜಗ್ಗ ಜನ ಅದಾರಲ್ಲ, ಎಲ್ಲ ನಮ್ಮ ಹುಬ್ಳಿ ಜನಸಂಖ್ಯೆ ಇಲ್ಲೇ ಸೇರಿರ್ತಾನ ಅನ್ಸಂತಿಲ್ಲ.
ಅದಂತೀನಿ. ಎಲ್ಲರಿಗೂ ನಮಸ್ಕಾರ, ಆರಾಮದಿರಿ ಅಣ್ಣ?
ಸ್ವಲ್ಪ ಮುಂದೆ ಹೋಗೋಣ ಬಾ, ಕೇಳ್ಸಾವಂತಿಲ್ಲ ಅವ್ರಿಗೆ.
ಹ್ಮ್, ಕಾಣೋದಿಲ್ಲ ಕಾಣ್ತ. ಎಲ್ಲರಿಗೂ ಇನ್ನೊಮ್ಮೆ ನಮಸ್ಕಾರ. ಆ,
ಏನಿಲ್ಲ, ನಿನ್ನ ಮಾರಿ ನೋಡಂಗ ಆಗೇತಿ. ಹಂಗಾಗಷ್ಟ ಜೋಶ್ ಒಳಗದಾರಲ್ಲ ನಮ್ಮ ಹುಡುಗ ಜನ. ಏನು ಮಾತಾಡ್ಸಕ್ ಬರೋಂತಿಲ್ಲ, ಮಾತಾಡಕ್ ಆಗಂತಿಲ್ಲಲ್ಲ. ನಮ್ ಜನಸಂಖ್ಯೆ ಹಂಗೈತ್ರಿ ಹುಬ್ಳಿ ಜನ. ಹನುಮಂತಣ್ಣ, ನೀನು ಬಿಗ್ ಬಾಸ್ ವಿನ್ ಆದ್ಮೇಲೆ ನಮ್ಮ ಹುಬ್ಳಿಗೆ ಫಸ್ಟ್ ಟೈಮ್ ಬಂದಿ, ನಮ್ಮ ಜನ ನೋಡಿ ಏನ್ ಅನ್ಸಾವಂತೈತಿ
ಭಾಳ ಖುಷಿ ಆಗಾಕತ್ತಣ್ಣ. ನನಗೆ ಇಲ್ಲಿ ಕರೆಸಿದಂತ ಸಾಹೇಬರಿಗೆ ತುಂಬುರದ ಧನ್ಯವಾದಗಳು. ನನಗೆ ಹೋಟ್ ಮಾಡಿ ಗೆಲ್ಸಿದಕ್ಕೆ ನಿಮಗೆಲ್ಲರಿಗೂ ತುಂಬುರದ ಧನ್ಯವಾದಗಳು ಅಣ್ಣ.
ನಿಂಗ್ ಗೊತ್ತಾ? Big boss
Thank you. ನಮ್ಮ ಫೋಟೋ ನೋಡಿ.
ಬಿಗ್ ಬಾಸ್ ಒಳಗ ಹೈಯೆಸ್ಟ್ ಓಟ್ ನಮ್ಮ ಉತ್ತರ ಕರ್ನಾಟಕದಿಂದ ಬಂದೈತಿ, ಹೌದಲ್ರಿ?
Thank you, ಧನ್ಯವಾದಗಳು.
ನಿಂಗ್ ಹೇಳಿ ನಿಜ ಹೇಳಿ, ನೀನು ಬಿಗ್ ಬಾಸ್ ಒಳಗ ಬಿಗ್ ಬಾಸ್ ಒಳಗ ವಿನ್ ಆಗಾಕ ನಮ್ಮ ಉತ್ತರ ಕರ್ನಾಟಕ ಜನಸ್ಫೂರ್ತಿ ಹೆಂಗಿತ್ ನಿನಗ?
ಏ ಭಾರಿ ಖುಷಿ ಆತಣ್ಣ.
ಹೌದಾ?
ಹನುಮಂತು,
ಆ
ಅಕ್ಕ
ಸೊ ಆಗ್ಲಿಂದ ನಿನ್ಗೋಸ್ಕರ ನಮ್ಮ ಇಡೀ ಹುಬ್ಬಳ್ಳಿ ಜನತೆ ಕಾಯ್ತಾ ಇತ್ತು. ನಿನ್ ಹೆಸರು ಹೇಳಿದ ತಕ್ಷಣ ಜೋರ್ ಚಪ್ಪಾಳೆ, ಜೋರ್ ವಿಸಿಲ್ ಎಲ್ಲ ಬರ್ತಾ ಇತ್ತು. ಹಾಯ್ ಖಾಸೆ ಮಾರಮ್ಮ. ಓಕೆ, ಸೊ ಈಗ ಬರ್ಲಿ ಜೋರಾದ ಚಪ್ಪಾಳೆ, ನಿಮ್ ಎಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಈ ಇಬ್ಬರು ಉತ್ತರ ಕರ್ನಾಟಕದ ಪ್ರತಿಭೆಗೆ ಜೋರಾದ ಚಪ್ಪಾಳೆಗಳು, ಶಿಳ್ಳೆಗಳು ಬರ್ಲಿ. ಅಂಡ್ ವಿನ್ನರ್ ಆಗಿದ್ಯಾ ಹನುಮಂತು, ಕಂಗ್ರ್ಯಾಚುಲೇಷನ್, ಶುಭಾಶಯಗಳು.
ಧನ್ಯವಾದಗಳು ಅಕ್ಕ. ನಿನ್ನ ಮಾರಿ ನೋಡಂಗ
ಆಹಾ,
ಆಗೈತಿ.
ಕರೆ ಹೇಳ, ಯಾರು ಮಾರಿ ಹೇಳ, ಯಾರು ಮಾರಿ ನೋಡಂಗಾಗೈತಿ?
ಏ ಸುಮ್ಕಿರ.
ಕರೆ ಹೇಳ್ರಿ, ಬಿಗ್ ಬಾಸ್ ಪೂರ ಮದುವೆ ಆಗದೈತಿ ಮದುವೆ ಆಗದೈತಿ ಅಂತ ಹೇಳ್ಕಂತ ಅಡ್ಡಾಡನವ. ಇಲ್ಲಿ ಬಂದು ನೀನ ಮಾರಿ ನೋಡಂಗ ಆಗೈತಿ ಅನ್ನೋ. ನೀನ್ ಮನಸ್ಸಿನ ಮಾತು ಇವತ್ತು ನಮ್ಮ ಹುಬ್ಳಿ ಜನರ ಮುಂದೆ ನಿಜ ಹೇಳ್ಬೇಕು ನೀನು.
ಆ
ಯಾರು ಮಾರಿ ನೋಡಂಗ ಆಗೈತಿ ಇವತ್ತು ಕನ್ಕ್ಲೂಷನ್ ಕೊಟ್ಬಿಡು ನಮ್ ಕ್ಲಾರಿಟಿ.
ಏ ಹಾಡು ಹೋಯಪ್ಪ, ಅದು ಯಾರು ಮಾರಿ ನೋಡ್ಲಿ ನಾನು.
ಹಾಡಲ್ಲೂ ಅದು ನೀನು ಆ ಸೀಸನ್ ಪೂರ ಬಿಗ್ ಬಾಸ್ ಸೀಸನ್ ಪೂರ ನೀನು ಮಾರಿ ನೀನು ಮಾರಿ ಮಾಡ್ಕೊಂತ ಅದು ಫುಲ್ ಈ ಕಡೆ ಉತ್ತರ ಕರ್ನಾಟಕ ಟ್ರೆಂಡ್ ಆಗ್ಬಿಟ್ಟದ ಗೊತ್ತಾ?
ಹೌದಾ?
ಆ ಒಂದ್ ಹಾಡಿಂದ ಎಷ್ಟೋ ಮಿಲಿಯನ್ಸ್ ಗಂಟ್ಲೆ ಓಡಿ ಅದು ಎಲ್ಲರ ಕಾಲರ್ ಟ್ಯೂನು ಆಗೈತಿ. ಆದ್ರೆ ಇವತ್ತು ಒಂದು ಕ್ಲಿಯಾರಿಟಿ ಸಿಗ್ಲಿ, ಯಾರು ಮಾರಿ ನೋಡಂಗಾಗೈತಿ?
ಸಾಹೇಬ್ರು ಮಾರಿ.
ಸಾಹೇಬ್ರು ಮಾರಿ. ಇದು ನಮ್ಮ ಹುಬ್ಳಿ ಜನ ನಂಬಂಗಿಲ್ಲ, ಆ ಉತ್ತರ ಕರ್ನಾಟಕದ ಹುಲಿ ಐತಿದ.
ಹಾ
ಹಾಡ ಹಾಡದ
ಹಾ ಹಾಡೋಣ.
ಮದುವೆ ಯಾವಾಗೈತಿ?
ಎರಡು ಮಕ್ಕಳಾಗಿಲ್ಲ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಬರ ಮುಂದೆ ಚಿಕನ್ ತಿಂದ್ ಮುಂದಿನ ಗಂಟೆಲ್ಲ ಕುಂದ್ಬಿಟ್ಟೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ.
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ,
ನಿನ್ನ ಜೋಡಿ ಮಾತಾಡೋದೈತಿ.
ನಿಜ ಹೇಳತೇನ ಗೆಳತಿ,
ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ
ಹೆಂಗ ಇರತಿ, ಜೀವನ ಹೆಂಗ ಕಳಿತಿ.
ನನ್ನ ಮರೆತು ನೀ
ಹೆಂಗ ಇರತಿ, ಜೀವನ ಹೆಂಗ ಕಳಿತಿ.
ಕಾಣೋದಿಲ್ಲ.
ಅಲ್ಲ, ಯಾರು ಚಪ್ಪಾಳೆನ ಹೊಡಾಕುತ್ತಿಲ್ಲ ಅಂತ ಹೇಳತ್ತಾನ, ಅದಕ್ಕೆ ಮುಂದೆ ಬರಕ್ ಹೆದರಿಕೆ ಬರೋದಂತೆ. ಒಂದ್ ಎರಡು ಸ್ಟೆಪ್ ಹಾಕಲ್ಲ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ
ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ.
ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು
ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ. ನನ್ನ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ. ನಿಜ ಹೇಳತೇನ ಗೆಳತಿ.
ಈ ಕಡೆ ನಮ್ಮ ಹುಬ್ಳಿ ಐಕ್ಳು ಬರ್ಲಿ, ಸೌಂಡ್ ಬರ್ಲಿ ಒಂದ್ಸರಿ ಜೋರಾಗಿ. ಆ ಕಡೆ ನಮ್ಮ ಜನಸಂಖ್ಯೆ ಬಹಳ ನೋಡ.
ಆ ಈ ಕಡೆ ಅಣ್ಣ, ಏ ದೋಸ್ತ,
ಊರಿಗಂಜಿ ನನ್ನ ಮರತಿ ಬಿಟ್ಟು ಹೋಗಲಾಕ ನಿಂತಿ, ಬ್ರಹ್ಮ ಬರಹ ಬದಲಾಗೈತಿ, ಮನಸ್ಸು ನೋಡ ಕಲ್ಲಾಗೈತಿ. ಆ ಊರಿಗಂಜಿ ನನ್ನ ಮರತಿ ಬಿಟ್ಟು ಹೋಗಲಾಕ ನಿಂತಿ, ಬ್ರಹ್ಮ ಬರಹ ಬದಲಾಗೈತಿ, ಮನಸ್ಸು ನೋಡ ಕಲ್ಲಾಗೈತಿ.
ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ, ಹೃದಯ
ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ಬಾಯಿಲ್ಲ ಒಂದ್ ನಿಮಿಷ.
ಆ
ಈ ಹಾಡ್ ನೀ ಅಷ್ಟೇ ಅಲ್ಲ, ನಮ್ಮ ಉತ್ತರ ಕರ್ನಾಟಕ ಜನನು ಹಾಡ್ತಾರ, ಗಿಚ್ಚ ಐತಿ ಈ ಕಡೆ.
ಆ ಹಾಡ್ರಣ.
ಹಾಡ್ತೀರಿ ಒಂದ್ ಎರಡ್ ಲೈನ್ ಹಾಡ್ತೀರಿ? ನಿಜ ಹೇಳತೇನ ಗೆಳತಿ.
ಊಟ ಮಾಡಿಲ್ಲ ಅನ್ಕಂತೀನಿ, ಒಂದ್ ನಿಮಿಷ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಅಲ್ಯಾಕ ಕುಂತಿ.
ಏ ಏನ್ ಕರೆ ಹೇಳಿ, ನಿನ್ನ ಮನಸ್ಸಿನ ಮಾತು ಮಾತಾಡಕ್ ಗೊತ್ತಿಲ್ಲ.
ಸುಮ್ಮನಿರಂಗಿಲ್ಲ, ಹೇಳ್ಬೇಡ.
ಅಲ್ಲ ನೋಡ, ಅಲ್ಲಿ ನಿನ್ನ ನಿಮ್ ನಿನ್ನ ಒಬ್ಬ ಅಭಿಮಾನಿ ನೋಡು, ನಿನ್ನ ಫೋಟೋ ಡ್ರಾ ಮಾಡಿ ಎಷ್ಟು ಚಂದ ಅವ ತಗೊಂಬಂದ. ಒಂದ್ಸರಿ ಜೋರಾದ ಚಪ್ಪಾಳೆ ಹುಡುಗ, ಅದ್ಭುತವಾದ Talent.
Thank you.
ತೋರ್ಸಪ್ಪಿ, ಎತ್ತು ತೋರ್ಸ ಜೋರಾಗಿ.
ಇಲ್ಲೊಂದು ಮಾಡ್ಯಾರ.
ಓ ಇಲ್ಲೊಂದೈತಿ ಅಣ್ಣ, ಆಯ್ತು ಹೇಳ್ರಿ ನೀವೊಂದು. ಅಬ್ಬಾ ಏನ್ ಅಭಿಮಾನಪ್ಪ, ನಿಜ ಹೇಳ್ತೇನೆ, ಖುಷಿ ಆಗ್ತದ. ನಮ್ಮ ಉತ್ತರ ಕರ್ನಾಟಕದೊಳಗೆ ಬಿಗ್ ಬಾಸ್ ಗೆದ್ದು ಬರ್ತದ ಅಂತಂದ್ರ ಅಭಿಮಾನ ನಾವು ಹೇಳ್ಕೊಳ್ಳೋದಷ್ಟೆಲ್ಲ ತೋರಿಸ್ಕೊಳ್ಳೋದ್ರಾಗೂ ಗೊತ್ತಾಗ್ತದ. ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ ಆ ಅಭಿಮಾನಕ್ಕೆ.
Thank you, ಧನ್ಯವಾದ. ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿ.
ಇರತಿ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ, ನಿಜ ಹೆಂಗ ಇರತಿ,
ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮ
ಪವಿತ್ರ ನಮ್ಮ ಪ್ರೀತಿ,
ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ
ನನ್ನ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ.
ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ,
ಹುಬ್ಳಿ ನಿಮ್ಮ ಮರೆತು ನಾ ಹೆಂಗ ಇರದೋ, ಚಪ್ಪಾಳೆ ಜೋರ ಕೊಡ್ರಿ.
ಆ ಇದು ಆ್ಯಕ್ಚುಲಿ ಭಜನಾ ಪದ ರೀ. ನಾನು ಬಿಗ್ ಬಾಸ್ ಮನ್ಯಾಗ ಎರಡ ಲೈನ್ ಹೇಳಿದ್ದೆ, ಅದು ಹೊರಗೆ ಬರೋದ್ರಾಗ ನೋಡಿದ್ರೆ ನಾಲ್ಕು ಲೈನ್ ಜೋಡಿಸಿ ಒಂದು ದೊಡ್ಡ ಹಾಡ ಮಾಡ್ಯಾರ. ಹಾಡು ಮಾಡ್ದವಂಗಣ್ಣಗೆ ತುಂಬುರಿದ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೆ ಇರಲಿ ರೀ.
ನನ್ನ ಪ್ರೀತಿ ಆಶೀರ್ವಾದ ಎಲ್ಲಾರ್ದು ಏನದಲ್ಲ ಹಂಗ ಇದ್ದಕ್ಕನ ನಾವು ಬಿಗ್ ಬಾಸ್ ವಿನ್ನರ್ನ ನಾವು ಎದುರುಗಡೆ ನೋಡಾಕೊಂತೀವಿ ಹನುಮಂತಣ್ಣ.
ಅದು
ಅದು ವಿಶೇಷವಾಗಿ ನಮ್ಮ ರಶೀದ್ ಅವರು, ಐಶ್ವರ್ಯ ಅವರು ವೇದಿಕೆ ಮೇಲೆ ಬನ್ನಿ. ನಮ್ಮ ಬಿಗ್ ಬಾಸ್ ಹನುಮಂತ ಅಣ್ಣಗೆ ನೀವು ವಿಶೇಷವಾಗಿ ನಮ್ಮ ಇವತ್ತು ಹುಬ್ಳಿ ಒಳಗೆ ಮಾತಾಡಿಸ್ರಿ. ಅವ್ನ ಬಿಗ್ ಬಿಗ್ ಬಾಸ್ ಎಕ್ಸ್ಪೀರಿಯನ್ಸ್ನೆಲ್ಲ ಕೇಳ್ಬಿಡ್ರಿ ನೀವು ಹೇಳ್ತೀನಿ.
ಆ ಎಕ್ಸ್ಪೀರಿಯನ್ಸ್ ನಾವು ನೋಡಿದೀವಿ ಟಿವಿನಲ್ಲಿ, ಸೂಪರ್ ಆಗಿ ಆಡಿರೋದಕ್ಕೆ ಗೆದ್ಕೊಂಡ್ ಬಂದಿದ್ದಾರೆ ಹನುಮಂತು.
ಅಲ್ಲ ಹನುಮಂತನ, ನಮ್ಮ ಉತ್ತರ ಕರ್ನಾಟಕದೊಳಗೆ ಎಲ್ಲರೂ ನಾವು ಪ್ರತಿಯೊಬ್ಬರಿಗೂ ಕೂಡ ಹೇಳ್ತೀವಿ ಹುಲಿ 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 ಅಂತೇಳಿ.
ಓಕೆ,
ಆ
ಬಟ್ ಕರೇನು ಹುಲಿ ಯಾರು?
ಆ ಇಲ್ಲಿ ಬಂದಾರಲ್ಲ ಇಷ್ಟಕ್ಕೂ ಹುಲಿಗಳು.
ಕರೆ ಹುಲಿ ಯಾರು?
ಹಾ
ಎಲ್ಲ ಹುಲಿಗಳು ಮಾಡ್ರಿ ಒಂದ್ಸತಿ ಸೌಂಡು.
ಏ ಸೂಪರ್. ಹಾ, ಮತ್ತೆ ನಿನ್ ಮಾವನ ಬಿಗ್ ಬಾಸ್ ಮನೇಲೆ ಬಿಟ್ಬಿಟ್ ಬಂದಿದ್ಯಾ?
ಮಾವನ ಕಾಲು ಮುರಿದೈತಿ, ಆಪರೇಷನ್ ಮಾಡ್ಕೊ ಮನ್ಯಾಗ ಅದಾನಂತ.
ಅಲ್ಲ ಮಾವ ಹೋಗ್ಲಿ ನಡೀತೈತಿ, ಅವ್ ಬಂಗಾರ ಕೊಡ್ಲಿಲ್ಲ ಹಂಗಾಗಿ ಮಾವನ್ ದೂರ ಇಟ್ಟಿವ್ ಕರೆ. ದೋಸ್ತನ್ ಎಲ್ಲಿ ಬಿಟ್ಟು ದೋಸ್ತ?
ದೋಸ್ತ ಊರಿಗೆ ಹೋಗ್ಯಾನಕ್ಕ.
ಊರಿಗೆ ಹೋಗಿದ್ದಾನೆ. ಎಲ್ಲ ಅಪ್ಡೇಟ್ ಇದೆ ನಮ್ಮ ಹನುಮಂತುಗೆ.
ಮಾತಾಡ್ತಿದ್ದ, ಫೋನ್ ಹಚ್ಚಿದಾಗಲೇ.
ಫೋನ್ ಹಚ್ಚಿಲ್ವಾ? ಓಕೆ, ಈಗ ಎಲ್ಲರಿಗೂ ಏನ್ ಹೇಳಕ್ ಇಷ್ಟಪಡ್ತೀಯಾ? ಒಂದೇ ಬಾ ಹೇಳಿ
ಏನು
ಎಲ್ಲರಿಗೂ. ನಿನ್ಗೋಸ್ಕರ ಇಷ್ಟೊತ್ತು ವೆಯ್ಟ್ ಮಾಡ್ತಿದ್ರಲ್ಲ ಹನುಮಂತು.
ಹಾ
ಹಾ, ಎಲ್ಲರಿಗೂ ಏನಾದ್ರೂ ಹೇಳೋದಾದ್ರೆ, ಒಂದ್ ಲೈನ್ ಹಾಡೋದಾದ್ರೆ, ಅವರಿಗೋಸ್ಕರನೇ ಡೆಡಿಕೇಟ್ ಮಾಡೋದಾದ್ರೆ.
ನಿಂಗೆ ಸಡನ್ನಾಗಿ ಕೇಳಿದ್ರೆ ಏನು ಹೇಳ್ಬೇಕು ಬೇ?
ಹಾ, ಅವ್ರು ಯೋಚನೆ ಮಾಡಿ ಹಾಡ್ಬೇಕಲ್ಲ. ಹಿಡನ್ ಟ್ಯಾಲೆಂಟ್ ಆಕ್ಚುಲಿ ಹನುಮಂತುಗೆ.
ಆ ನನಗೆ ಇಲ್ಲಿ ಕರೆಸಿದಂಥ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ತುಂಬೂರ ಧನ್ಯವಾದಗಳು ಸರ. ನಾವೆಲ್ಲೋ ಹಳ್ಳ್ಯಾಗ ಇದ್ಕೊಂಡು ಜಾನಪದ ಭಜನೆ ಪದ ಮಾಡ್ಕೊತಿದ್ದರ್ರಿ. ಇಂಥ ಸಣ್ಣ ಕಲಾವಿದರಿಗೆ ಕರೆದು ಇಂಥ ದೊಡ್ಡ ವೇದಿಕೆ ಕೊಟ್ಟರೆ ನಿಮ್ಗೆ ತುಂಬೂರ ಧನ್ಯವಾದಗಳು ಸರ. ನಿಮ್ಮ ಪ್ರೀತಿ ಆಶೀರ್ವಾದ ಎಲ್ಲ ಕಲಾವಿದ್ರ ಮ್ಯಾಗೂ ಹಂಗೆ ಇರಲಿ ಸರ್. ತುಂಬ
ಬರ್ಲಿ ನಮ್ಮ ಸಂಸದರು ಶ್ರೀಯುತರು ನಮ್ಮ ಶ್ರೀ ಪ್ರಹ್ಲಾದ್ ಜೋಶಿ ಸರ್ಗೆ ಬರ್ಲಿ ಜೋರಾದ ಚಪ್ಪಾಳೆ.
Thank you.
ಎಂಥ ದೊಡ್ಡ ವೇದಿಕೆ, ಎಲ್ಲಾ ಕಲಾವಿದ್ರು ಒಗ್ಗೂಡ್ಸೋದು ಈ ವೇದಿಕೆಯಲ್ಲಿ ನಿಜವಾಗ್ಲೂ ಸಾಮಾನ್ಯವಾದ ಮಾತಲ್ಲ. ಪ್ರತಿ ವರ್ಷ ನಾವಿಲ್ಲಿ ಬಂದು ಪರ್ಫಾರ್ಮ್ ಮಾಡೋದೇ ಒಂದು ಖುಷಿ ನಮ್ಗೆ.